ಮಧುರೇ ಮಧುರೇ, ಏನ್ ಮಾ 2 ಕೆಜಿ ಸಣ್ಣ ಆಗ್ಬಿಟ್ಟಿದ್ಯಾ? ಅಪ್ಪ, ಅಮ್ಮ ಊರಿಗೆ ಬಂದಿದ ತಕ್ಷಣ ಲ್ಯಾಂಗ್ವೇಜ್ ಚೇಂಜ್ ಆಗುತ್ತಲ್ಲಪ್ಪ. ಹಂಗೆ ಹಂಗೆ ಟಕ್ಕಂತ ಚೇಂಜ್ ಆಗ್ಬಿಡುತ್ತೆ. ಈ ಏರಿಯಾ ಪೂರ್ತಿ ನಮ್ಮ ಅಮ್ಮಂದೇ ಅವ. ಎಲ್ಲೋದ್ರು ಎಲ್ಲೋದ್ರು ಫುಲ್ ನಮ್ಮ ಅಮ್ಮಂದೇ ಅವ.
ಇದು ಇದು ಇದೈತಲ್ಲ, ಇದು ಇದಕ್ಕೆ ಏನ್ ಖುಷಿ ಆಗೈತು ಅನ್ಬೇಡ ಕಣ. ಹೊಸಿ ಖುಷಿ ಆಗಿಲ್ಲ ಅವಳು.
ಹಾ, ನೋಡ್ದೆ ನೋಡ್ದೆ.
ಮಾಮ ಬತ್ತೈತೆ ಅಂದ್ರೆ.
ಅಮ್ಮ, ನಿಂದ ಇನ್ನೊಂದ್ ಹೆಸ್ರೈತಂತೆ. ಅಲ್ಲಮ್ಮ, ಪಿ ಇಂದ ಏನೋ ಸ್ಟಾರ್ಟ್ ಆಗುತ್ತಲ್ಲ.
ನಾನೇ ಇಲ್ಲ.
ಇಲ್ಲಿ ನಮ್ಮ ಅಮ್ಮನ ಹೆಸರು ಕರಿಯಲ್ಲ, ಹೆಸರು ಬಿಟ್ಟು ಬೇರೆ ಕರೀತಾರೆ ನಮ್ಮ ಅಮ್ಮಂದು. ಗೈಸ್, ಇಲ್ಲಿ ನೋಡಿ, ಇರಿ ಇರಿ ಇರು ಇರ್ಮ ನಿಮಿಷ. ಈ ಫೇಸ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಈ ಫೇಸ್. ಅಮ್ಮ ಅಮ್ಮ, ಏನ್ ಅಮ್ಮ, ಯಾರು ನಿಂತ್ಕೊಂಡಿರೋದು?
ಇಲ್ಲಿ ಅಲ್ಲಿ.
ಬೈ ಬೈ, ಎತ್ಕೊ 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 ಬರಮ್ಮ. ಇಲ್ಲಿ ನೋಡಿ ನಮ್ಮಮ್ಮ ಹೆಂಗವ್ರೆ. ಅಯ್ಯೋ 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 ಅಯ್ಯೋ, ಆಗ್ಲೇ ಗುಂಡು ಗುಂಡಕ್ಕಿದ್ದೆ, ಆಗ್ಲೇ ಗುಂಡು ಗುಂಡಕ್ಕಿದ್ದೆ.
ನಾನ್ ಕ್ಯೂಟ್ ಆಗಿ. ಬೇಡ ಆಂಟಿ,
ಓ ಆಗಲ್ಲ ಬಿಡು, ಎತ್ತಲ್ಲ ಬಿಡು ನೀನು. ಎತ್ತ ಎತ್ತ, ಹೆಂಗೆ ಎತ್ತಿದ್ಯಾ?
ನಾವೇ ಇಲ್ಲಿರೋದು ನಾವೇ.
ಹಾ, ಎತ್ತ ಎತ್ತು.
ಅದೇ ತರ ಸೇಮ್.
ಎತ್ಕೊಳಮ್ಮ, ಎತ್ಕೋಬೇಕು ಅವೆಲ್ಲ.
60 ಕೆಜಿ ಸುದಿ.
ಹಾ, ಕಮ್ಮ, ಎತ್ತು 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 ಎತ್ತು.
60 ಕೆಜಿ.
ಆಗಲ್ಲ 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 ಆಗಲ್ಲ, ಕೂತ್.
ಕಾಮಿಡಿ ಎಲ್ಲ ಇಷ್ಟ ಅಂತ.
ಒಳಗೆ ಸುದಿ ಮಳ್ಳಸ್ಕೊಂಡ್ ಹೋಗ್ಬೋದು ಇವ್ನಿಗೆ. ಅವ್ರು ನಮ್ ಜನ, ಅವ್ರು ನನ್ನವ್ರು.
ಸುದಿ ಮಾಮ, ಸುದಿ ಬ್ಲಾಗು, ಸುದಿ ಮಾಮ ಫುಲ್. ಯಾವ ಫ್ಯಾನ್ ಎಷ್ಟು ಜನ ಇದಾರೋ ಗೊತ್ತಿಲ್ಲ, ಇವನಂತೂ ಬಿಗ್ಗೆಸ್ಟ್ ಫ್ಯಾನ್ ಸುದೀಪನ್ಗೆ.
ಅವಳು ಇದು ಇದು ಇದು.
ನೋಡು, ಒಂದು ರೀಲ್ ನ ರಿಪೀಟ್ ರಿಪೀಟ್ ನೋಡ್ತಾನೆ.
ಖುಷಿ ಖುಷಿ ಖುಷಿ.
ಇದು ಇದು ಮಾತಾಡು.
ಹಾ, ಬಾ.
ಎಕ್ಸ್ಪ್ರೆಸ್ ಮಾಡ್ತಾನ ನೋಡು, ಮಳ್ಳನ್ ತರ ಕೂತು.
ಅಮ್ಮ, ಈತನ್ ಲೈನ್ ಹೊಡೆಯೋಣ ಅಂತ ಇದ್ದೀನಿ. ದೊಡಪ್ಪ, ಏನ್ ಗೊತ್ತಾ, ನೀನು ಪ್ಯಾಂಟ್ ಹಾಕೋಬೇಕಂತೆ. ಅಲ್ಲಿ ಹೇಳ್ತಾ ಇರೋದು ಪ್ಯಾಂಟ್.
ನಾವು ಮಂಡ್ಯದವರು. ಚಡ್ಡಿ. ಗಿಲ್ಲಿನೂ ಚಡ್ಡಿನೇ, ಬನೀನು.
स्वैग से करेंगे सबका स्वागत।
ಇವ್ರು ಇಲ್ಲಿ ಇಲ್ಲಿ ಡಿಮ್ಯಾಂಡ್ ಮಾಡ್ತಿರೋದು.
ನಾವು ಅದಕ್ಕೆಲ್ಲ ನಾವು ಒಪ್ಪುದಿಲ್ಲ.
ಒಟ್ನಲ್ಲಿ ಚಡ್ಡಿನೇ.
ಓ, ನಮ್ಮ ಮಂಡ್ಯದಳ್ಳಿಯವರೆಲ್ಲ ನಾವು ಚಡ್ಡಿ ಅವರು, ಬನೀನವರು.
ಅಣ್ಣ, ನೀನು
ಆ?
ಒಂಚೂರು ಮುಂದೆ ಬಾ.
ಎಲ್ಲಿ ಸುಮ್ಮಿರ್ಲ.
ಬಂದ್ ಬಂದ್ ಕೊಟ್ಟೋಗವ್ರೆ.
ನಮ್ಮ ಅಪ್ಪಂದು ಪ್ಯಾಂಟ್, ಬನೀನು ಚಡ್ಡಿ. ನಂದು ಪ್ಯಾಂಟ್ ಶರ್ಟ್. ನಮ್ದು ಇಷ್ಟೇ.
ಅಷ್ಟೇ.
ಇನ್ನೇನು ಇಲ್ಲ ನಮ್ದು.
ಡ್ರೆಸ್ ಕೋಡು ಇದು, ನಮ್ ಡ್ರೆಸ್ ಕೋಡು.
ಮಂಡ್ಯದವರು, ನಮ್ದು ಇಷ್ಟೇ ನಮ್ದು.
ಆಯ್ತು, ಏನ್ ನಾವೆಲ್ಲ ಹೇಳ್ಕೊಟ್ಬಿಟ್ಟಿದೀವಿ, ಒಂದ್ ಡೈಲಾಗ್ ಕೊಟ್ಬಿಟ್ಟಿದೀನಿ, ಆತರ ಹೇಳೋ ತರ ಹೇಳ್ತಾ ಇದ್ಯಾ?
ನನಗೆ I am very happy. ನಿನ್ ನೋಡಿದ್ಮೇಲೆ ನಾನು ನೋಡ್ಬೇಕಂತಾನೆ ಅನ್ಕೊಂಡಿದ್ದು. I am very happy.
Thank you, thank you ದೊಡ್ಡಪ್ಪ.
Very good. ಮೊದ್ಲಿದ್ದಂಗೆಲ್ಲ ಅವನ ಫಿಸಿಕಲ್ ಆಗಿ, way of talking, everything is changed. ನನಗೆ ಖುಷಿ ಆಗ್ತಾ ಇದೆ ನನಗೆ.
ಹೊಗಳ್ತಾವ್ರೆ, ಹೊಗಳ್ತಾವ್ರೆ.
ಕ್ಲಾರಿಟಿ ಬರುತ್ತೆ.
ಬರುತ್ತೆ ಬರುತ್ತೆ.
ಇಲ್ಲ ಇಲ್ಲ ಇಲ್ಲ.
ಅವನು ಬಹಳ ಚಿಕ್ಕವನಾಗಿ, ಅವನು ಅವ್ರ ತಾಯಿ ಚಿಕ್ಕವಳ, ನನ್ನ ತಂಗಿ
ಬಟ್ಟೆ ನಮ್ಮ ಹುಡುಗ ಸಣ್ಣ ಹಿಂಗೆ ಇನ್ನೂ ಸಣ್ಣಕಿದ್ದಮ್ಮ.
ಅವನು ಇಷ್ಟು ಬಂದವನೇ ಅಂದ್ರೆ ನಮ್ಗೆ ನಿಜವಾಗ್ಲೂ ಹೆಮ್ಮೆ.
ಅಮ್ಮ ಹೇಳ್ತಾನೆ ಮಾತಾಡ್ತು ಕಣೋ, ಅವ್ರಮ್ಮ ತುಂಬಾ ಕಷ್ಟಪಟ್ಟು ಸಾಕಿರೋದು, ಖುಷಿ ಆಗುತ್ತೆ ಸುದೀಪ್ ನೋಡಿದ್ರೆ ಅಂತ ಇತ್ತು.
ಅಳ್ತಿದ್ಯಾ?
ಆನಂದ ಬಾಷ್ಪ.
ಅಳ್ಮ ಒಲೆ.
ಇನ್ನೊಂದು ಹೇಳ್ತೀನಿ, ನಿಮ್ಮ ಇಷ್ಟು ಬಡ ಕುಟುಂಬದಲ್ಲಿ ನಿಮ್ಮ ಅಮ್ಮ ನಿಮ್ಮ ಹತ್ರಕ್ಕೆ ಬಂದು ಇಷ್ಟೊಂದು ಮೇಲ್ ಬರ್ತಾವಳೆ ಅಂದ್ರೆ ನಂಗೆ ತುಂಬಾ ಇಷ್ಟ. ಇದನ್ನ ಹೇಳ್ಕೊಳಕ್ಕೆ ನನಗೆ ತೀರುದೇ ಇಲ್ಲ. ಅದರ ಒಳಗೆ ನೋಡಿ ಒಳಗೆ ನುಂಗ್ತೀನಿ ಅಷ್ಟೇ.
ಎಮೋಷನಲ್ ಆಗ್ಬಿಟ್ರು.
ಅಳ್ಬೇಡಮ್ಮ, ಅಳ್ಬೇಡಮ್ಮ.
ನಮ್ಮ ಅಳ್ತಾ ಬರ್ತಾರೆ, ಹಂಗ್ ಅಳು ಬರುತ್ತೆ.
ಅಲ್ಲೂ ಅಳ್ತವ್ರೆ.
ಚೆನ್ನಾಗಿದೆ ಇದು.
ಓ, ದೊಡ್ಡಪ್ಪ ನೀವು ಅಳ್ತಾ ಇದೀರಾ?
ನಾನೇ ಕಳ್ಳಿ.
ಅಲ್ಲ, ಕಣ್ಣಲ್ಲಿ ನೀರು.
ಆನಂದ ಬಾಷ್ಪಕ್ಕೂ
ಅಲ್ಲಿ ಬಂತು, ಅಲ್ಲಿ ಬಂತು.
ಆನಂದ ಬಾಷ್ಪಕ್ಕೂ ಹಳದಕ್ಕೂ ವ್ಯತ್ಯಾಸ ಇದೆ.
ಹಾ, ಅದೇ ಆನಂದ ಬಾಷ್ಪದಲ್ಲಿ ಅಳು. ಹಾ.
ಓಕೆ ಓಕೆ, ನಾನು ದೇವ್ರ ಪ್ರಾರ್ಥನೆ ಮಾಡುವಾಗ ಆನಂದ ಬಾಷ್ಪ ಬರ್ತದೆ. ದೇವ್ರನ್ನ ಪ್ರತ್ಯಕ್ಷವಾಗಿ ನಾನು ನೋಡುವಾಗ ಆ ತರ ನಂದು ಈಗ ನನಗೆ ಅಟ್ ಪ್ರೆಸೆಂಟ್.
ಇವಾಗ ಏನಾದ್ರು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗಿದ್ದೀರಾ?
ಇಲ್ಲ.
ಅಂದ್ರೆ ನಮ್ ಕಡೆ ಇಂಟರ್ನ್ಯಾಷನಲ್ ಟ್ರಿಪ್ ಅಂದ್ರೆ ಇದು.
ಅದು ಮಾಮೂಲಿ ನಡೀತಾ ಇರುತ್ತೆ ಅದು.
100%. ಅದ್ರಲ್ಲಿ ಏನು ಅನುಮಾನ ಇಲ್ಲ. ಈಗ ನಿಮ್ ತಂದೆನೂ ಕೂಡ ನಾನು ಇಂಟರ್ನ್ಯಾಷನಲ್, ಅಯ್ಯೋ.
ಕರ್ಕೊಂಡು ಹೋಗ್ತಾ ಇದ್ದೀರಾ?
ನೀವು ಸಣ್ಣ ಹುಡುಗ ಆಗಿದ್ದನು ಆಗಿಲ್ಲೂ ನಾವು ಇಂಟರ್ನ್ಯಾಷನಲ್ ಟ್ರಿಪ್ ಮಾಡ್ತಲೇ ಇದ್ದೀವಿ.
Free ticket.
Free ticket, ಅದಕ್ಕೇನ್ ತೊಂದರೆ ಏನಿಲ್ಲ.
ಅದು ಲಾಸ್ಟ್ ಅಲ್ಲಿ full tight good night.
Full tight good night.
Full tight good night.
Modelling competition ನಡೀತಿದೆ ಗೈಸ್ ಈಗ.
Take me to a world of silver, no more heartbreaks, tears, painkillers. Take me somewhere unfamiliar. Bring me back to where we started out.
Hello ಗಚ್ಕಿಚ್ಚಮ್ಮ. ಗೊತ್ತು, ಯಾವ್ದೋ ಒಂದ್ ಬರುತ್ತೆ.
ಇವನೇ, ಇವನೇ.
ಗೈಸ್, ಆ ಕಡೆ ಒಂದು ಮನೆ, ಇನ್ನ ಈ ಕಡೆ ಒಂದು ಮನೆ. ಮಾ ದೊಡ್ಡ ಬಳಗ ಕಣಮ್ಮ, ತುಂಬಿದ ಕುಟುಂಬ. ಸೌಂಡ್ ಜಾಸ್ತಿ ಐತೆ ಬ್ಯಾಕ್ ಗ್ರೌಂಡ್. ಮಾ ತುಂಬಿದ ಕುಟುಂಬ ಕಣಮ್ಮ, ಜಾಯಿಂಟ್ ಫ್ಯಾಮಿಲಿ ಅಂತಾರಲ್ಲ ಹಂಗೆ.
ಬಂಗಾರಿ ತೋರ್ಸ ಬಂಗಾರಿಯ.
Hi hi me good marvellous. Hello Janu, ಇಲ್ಲಿ ನೋಡಿ, ಇಲ್ಲಿ ಹುಡುಗ ಬೋಡ ಗಿಡ ಮಾಡಿಸಿ. ಮಿಯಾ ಮಿಯಾ.
ಆಸೆ ನೆರವೇರ್ತದ. ಏನ ರಜೆ ಕೊಟ್ರೆ ನಾನು
ನೋತೈತೆ ನೋಡಿ.
ಹೋಟೆಲ್ ವಿಡಿಯೋನೇ ಮಾಡು.
ಹೊಡ್ದಾ ಹೊಡ್ದಾ? ಹೊಡಿ ಹೊಡಿ ಹೊಡಿ, ಒಂದ್ ಹೊಡಿ. ಅದು ಅದು ಜ್ವರ ಕೊಡಿ, ಜ್ವರ ಕೊಡಿ, ಜ್ವರ ಕೊಡಿ. ಗೈಸ್ ಇಲ್ಲಿ ನೋಡಿ, ಚಡ್ಡಿಯಿಂದ full formal shirt, formal pant. ಹಿಂಗೆ ಇರ್ಬೇಕು ಬೇಡ ದೊಡಪ್ಪ. ಗೈಸ್, ನಾನೇನಾದ್ರೂ ಮದ್ವೆ ಆದ್ರೆ ಹಿಂಗೆ ಗೊಣ್ಣೆ ತೆಗಿಬೇಕು, ಹಿಂಗ್ ಹಿಂಗ್ ಹೊಡಿಬೇಕು, ತೊಳಿಬೇಕು, ಹಿಂಗೆ ಕಣ. ಅದಕ್ಕೆ ನಮ್ ಮದ್ವೆ ಆಯ್ತಿಲ್ಲ ನೋಡಿ. ಅಣ್ಣನ್ ಪಾಡ್ ನೋಡಿಲ್ಲ ಇವಾಗ. ಅಮ್ಮ ಈ ಕಡೆ ಕೂತಿರೋದು, ಇಲ್ಲಿ ಅಪ್ಪ ಏನು ಹೆಲ್ಪ್ ಮಾಡ್ತಿರೋದು. ಉಯ್ಬೇಕಾರೆ ಹೇಳು,
ಈ ನನ್ನ ಮಕ್ಕಳು ಅಣ್ಣ ಅನ್ನ ತಿಂತಾರ, ಏಲ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಬತ್ತೈತಂತ ಹೇಳು. ಗೈಸ್ ಒಳ್ಳೆ ಏಯ್ ಅಯ್ಯೋ ಅಯ್ಯೋ ಅಯ್ಯೋ. ಗೈಸ್, ಒಂದ್ ಒಳ್ಳೆ ಬಿರಿಯಾನಿ ಕಬಾಬು ಇವಾಗ ಊಟ ಮಾಡ್ತಾ ಇದೀವಿ. ಹಲೋ ದೀಕ್ಷು, ಅಯ್ಯೋ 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 ಅಯ್ಯೋ. ದೀಕ್ಷು ಎಲ್ಲಿಗೆ ಬರ್ತಾ ಇದೀಯಾ? ಎಲ್ಲಿಗೆ? ನಡಿ ನೀವು ಅಪ್ಪನ ಹತ್ರ ನಡಿ, ನಡಿ ಅಪ್ಪನ ಹತ್ರಕ್ಕೆ.
ಚಡ್ಡಿ ಇಲ್ದೆ ಹಿಂಗ್ ಕರ್ಕೊ ಹೋಗಂತಾನೆ, ಹೊಡ್ದಾಕ್ಬಿಡ್ತೀನಿ ನೋಡ, ಹಿಂಗ್ ಕರ್ಕೊ ಹೋಗಂತಾನೆ. ಬೇಡ, ಪ್ಯಾಂಟ್ ಹಾಕೊಂಡು ರೆಡಿ ಮಾಡ್ಕೊಂಡು ಗಾಡಿ.
ನಡೆ ನಡಿ ಅಪ್ಪನ ಹತ್ರ ನಡಿ. ಗೈಸ್ ಇಲ್ಲಿ ನೋಡಿ, ನಿನ್ನೆ ಮಾಡಿರೋ ಬಜ್ಜಿನ ತಗೊಬಂದು ಹಂಚ್ತಾ ಇರೋದು. ಅಂಚಮ್ಮ ಅಂಚಮ್ಮ ಊರವ್ರಿಗೆಲ್ಲ ಹಂಚಮ್ಮ ಹಂಗೆ. ಗೈಸ್ ನೋಡ್ಕೊಳ್ಳಿ, ಇದೆ ಗಿಲ್ಲಿ ಅವರ ಮನೆ. ಇಲ್ಲಿದ್ದವರು ಇವಾಗ ಇಲ್ಲಿಗೆ ಹೋಗ್ಬಿಟ್ಟವ್ರೆ. ಅಂಡ್ ಆಬ್ವಿಯಸ್ಲಿ ಈಗ ಅವ್ರ ಅಪ್ಪ ಅಮ್ಮ ಹೊರಗಡೆ ಹೋಗಿದ್ದಾರಂತೆ. ಅಲ್ಲಿ ಕಾಣಿಸಿದ್ರು, ಬಟ್ ಛೆ ಮಿಸ್ ಆಯ್ತು.
ನೋಡ್ಕೊಂಬಿಡಪ್ಪ ಇನ್ನೊಂದ್ಸಲ ಮನೆ ಅವ್ರದ್ದು.
ಪರವಾಗಿಲ್ಲ, ಇದೇ ಮನೆ.
ಅದೇ ಮನೆ.
ಗಿಲ್ಲಿ ಅವ್ರ ಮನೆಗೆ ಟಾಟಾ ಹೇಳ್ತಾ ಹೋಗ್ತಾ ಇದೀವಿ. ಅವ್ರ ದೊಡ್ಡಪ್ಪಗೂ ಬಾಯ್ ಅಣ್ಣ, ಬಾಯ್. ನಾವು ದೊಡ್ಡಪ್ಪ ಅಂತೀವಿ ನಿಮ್ನ. ಹಾಯ್ ಬ್ರೋ, ಆರಾಮ? ಹಾಯ್ ಹೇಳ್ಬಿಡಿ ಬ್ರೋ ಒಂದ್ ಬ್ಲಾಗ್ಗೆ.
ಆರಾಮ್, ಎಲ್ಲ ಆರಾಮ್. ಈ ಮಳವಳ್ಳಿ ಸಿಡಿ ಹಬ್ಬಕ್ಕೆ ಬಂದು ತುಂಬಾ ಖುಷಿಯಾಗಿದೆ, ನೀವು ತುಂಬಾ ಖುಷಿಯಾಗಿರಿ.
Thank you, thank you bro. ಹುಷಾರು ಬ್ರೋ, ಹುಷಾರು.
ತೇಜಸ್ ಬ್ರೋನ ಕೇಳಿದೆ ಅಂತ ಹೇಳಿ.
ಖಂಡಿತ bro. Bye bro, thank you, thank you bro. Guys, ತುಂಬಾ ಜನಕ್ಕೆ ಅಂಡ್ ತುಂಬಾ ಜನ ಕಮೆಂಟ್ ಕೂಡ ಹಾಕ್ತಿದ್ರಿ, ಅಮ್ಮವರ ಫ್ಯಾಮಿಲಿ ತೋರಿಸಿ, ಅಮ್ಮವರ ಫ್ಯಾಮಿಲಿ ತೋರಿಸಿ ಅಂತ. ಅಂಡ್ ಫೈನಲಿ ಇವಾಗ ಟೈಮ್ ಬಂದಿದೆ ಅಮ್ಮವ್ರ ಫ್ಯಾಮಿಲಿ ತೋರ್ಸೋದಿಕ್ಕೆ. ಇದು ನಮ್ಮ ಏಯ್ ಇರ್ಲಾ, ಇದು ನಮ್ಮ ಅಮ್ಮವರ ಫ್ಯಾಮಿಲಿ. ಹಾ, ಒಂದ್ ಚೇರ್ಸ್ ಕೊಟ್ಬಿಡಿ ಹಂಗೆ. ಅಯ್ಯ ಒಟ್ಟಿಗೆ ಒಟ್ಟಿಗೆ ರೆಡಿ, 3 2 1 ಸ್ಟಾರ್ಟ್. ಗೈಸ್ ಇದು ನಮ್ಮ ಅಮ್ಮವರ ಫುಲ್ಲು ಫ್ಯಾಮಿಲಿ. ಇಲ್ಲಿ ಇನ್ನೂ ಒಂದ್ ಸ್ವಲ್ಪ ಜನ ಆಡ್ ಆಗ್ಬೇಕು, ಸ್ವಲ್ಪ ಜನ ಜಾತ್ರೆಗೆ ಹೋಗಿದ್ದಾರೆ, ಆಮೇಲೆ ಡ್ಯಾನ್ಸ್ ಮಾಡಕ್ ಹೋಗಿದ್ದಾರೆ, ಎಲ್ಲ ಒಂದ್ ಸ್ವಲ್ಪ ಜನ ಮಿಸ್ಸಿಂಗ್ ಅಷ್ಟೇ. ಇದ್ರಲ್ಲಿ ಎಲ್ಲ ಇದು ಪೂರ್ತಿ ನಮ್ಮ ಅಮ್ಮವರ ಫ್ಯಾಮಿಲಿ. ಒಂದು ಶಾರ್ಟ್ಸ್ ಹಾಕ್ತೀನಿ ನೋಡ್ಕೊಳ್ಳಿ.
ನನಗೆ ಕರೆಕ್ಟಾಗಿ ಹೇಳು, ನಾನು ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ತೀನಿ, ತಪ್ಪಾಗಿದ್ರೆ ಹೇಳು, ಓಕೆನಾ? ಇವರು ದೊಡಮ್ಮ, ನಿನ್ನ ಅಕ್ಕ, ದೊಡ್ಡಕ್ಕ, ಓಕೆನಾ?
ದೊಡ್ಡಕ್ಕ.
ಇವರು ದೊಡಮ್ಮ, ಇವರ ಹಸ್ಬೆಂಡು.
ಇವ್ರ ಹಸ್ಬೆಂಡ್, ಇವ್ರ ಕುಟುಂಬ.
ಹಾ ಹೌದು, ಇವ್ರ ಕುಟುಂಬದಲ್ಲಿ ನಾನ್ ಚಿಕ್ಕ ವಯಸ್ಸಿಂದ ಕರೆಯೋದು ಗೈಸ್ ಬೇಬಿ ಅಂತ, ಮಿಸ್ಟೇಕ್ ಎಲ್ಲ ಮಾಡ್ಕೊಂಬೇಡಿ.
ಓಕೆ ಬೇಬಿ, ಇಲ್ಲಿ ಇಲ್ಲಿ ಬಾ.
ಬೇಬಿ ಹೆಸರು, ಒರಿಜಿನಲ್ ಹೆಸರು ಬೇಬಿನೇನಾ? ಇಲ್ಲ ತಾನೆ? ಹಾ ಓಕೆ ಓಕೆ.
ತಂಗಿ ಅಲ್ಲೇ
ಗೈಸ್ ಇವರು ಅಮ್ಮವರ ದೊಡ್ಡಕ್ಕ, ಹಸ್ಬೆಂಡು, ಅದು ಇವರ ಮಕ್ಕಳು. ಈ ಕಡೆ ಈ ಕಡೆ ಇನ್ನೂ ಕೆಲವರು ಬಂದಿಲ್ಲ.
ಇನ್ನ ಬಂದಿಲ್ಲ.
ಇವರ ಮಕ್ಕಳು 1 2, ಇವರ ಮಗು 1, ಒಂದೇ ಒಂದು ಸಾಕು. ಹಾ, ಇದು ಒಂದು ಕುಟುಂಬ ಗೈಸ್.
ನೀವ್
ಈ ಕಡೆ ಒಂದು ಕುಟುಂಬ. ಇದು ಎರಡನೇ ಅಕ್ಕ, ನಮ್ಮ ಅಮ್ಮವರ ಎರಡನೇ ಅಕ್ಕ, ಅವರ ಮಗ, ಮಗನ ಹೆಂಡ್ತಿ, ಅವ್ರ ಮಕ್ಕಳು. ಇವ್ರಿಗೆ ತಮ್ಮ ಬೇರೆ ಇದ್ದಾನೆ, ಇನ್ನು ಎಲ್ಲ ಫುಲ್ ಇಂಟರ್ನ್ಯಾಷನಲ್ ಟ್ರಿಪ್ ಅಲ್ಲಿ ಔಟ್ ಆಗ್ಬಿಟ್ಟಾರ ಅವರು. ಇದು ಒಂದು ಕುಟುಂಬ. ಅಂಡ್ ಈ ಕಡೆ ಇನ್ನೊಂದು ಬಂದ್ರೆ ಈ ಕಡೆ ಒಂದು ಕುಟುಂಬ. ಕರಿತಾ ಕರಿತಾ ಬಾ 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 ಬಾ. ಅಪ್ಪ ಅಮ್ಮ, ಅವರ ಮಗಳು, ಅವ್ರ ಹಸ್ಬೆಂಡು, ಅವರಿಬ್ರು.
ನಿಮ್ಮ ಅಪ್ಪಂಗೆ ಏನೋ ಅಲ್ಕೋ, ನಿಮ್ಮ ಅಮ್ಮಂಗೆ ಏನು ಅಂತ ಹೇಳು.
ಹಾ ಹೇಳ್ತೀನಿ ಹೇಳ್ತೀನಿ. ಅವರಿಬ್ರು ಮಕ್ಕಳು, ಅಮ್ಮ ಅವರ ಅಣ್ಣ. ಕರೆಕ್ಟಾ? ಹಾ ಕರೆಕ್ಟಾಗಿ ಹೇಳಿದ್ದೀನಿ. ಇವ್ರ ಮಗ ಇದ್ದಾರೆ, ಅವರು ಹೊರಗಡೆ ಹೋಗಿದ್ದಾರೆ. ಇದು ಒಂದು ಕುಟುಂಬ, ಇಷ್ಟು ಪೂರ್ತಿ ಕುಟುಂಬ guys. Done done done, super. ಅಲ್ಲಿರೋ ಫ್ಯಾಮಿಲಿ ಎಲ್ರು ನಡ್ಕೊಂಡು ಹೋದ್ರು. ಇಲ್ಲಿರೋ ಚಿಟಾಣಿ ಪುಟಾಣಿ ಮಕ್ಳನ್ನೆಲ್ಲ ಜಾತ್ರೆ ಕರ್ಕೊಂಡು ಹೋಗ್ತಾ ಇದೀವಿ. ನಮ್ ಜೊತೆ ದೀಕ್ಷು ಇಲ್ಲಿ ಮುಂದೆ ಬಾ, ಇಲ್ಲಿ ಮುಂದೆ ಬಾ. ಹಾ ಕುಚ್ಚುಂಡಿ ಕುತ್ಕೋ.
ಓಕೆ, ಎಲ್ಲ ಕುತ್ಕೊಂಡ್ರಾ?
ಬಾ ಬಂದ ಗುರು ಮದ ಫೈನಲಿ.
ಇದ್ರಾ?
ದೀಕ್ಷು ಇಲ್ಲ, ಆ ಹೇಳು, ಆ ಹೇಳು, ಆ ಏನು ಹಿಂಗ ನಿಂಗ್ ಕೈ ತೋರ್ಸು, ಹಿಂಗೆ ಹಿಂಗ ಹಿಂಗೆ ಹಿಂಗೆ. ಇನ್ ಕೇಸ್ ನಾನೇನಾದ್ರೂ ಮದ್ವೆ ಆದ್ರೆ ನನ್ನ ಮಗು ಹಿಂಗೆ ಎತ್ಕೊಂಡು ಹೋಗ್ಬೇಕು. ಪ್ರಾಕ್ಟೀಸ್ ಇಲ್ಲಿ ನೋಡಿ, ಅದು ಹಿಂಗ್ ಹಿಂಗೆ ತಲೆ ತಲೆ ಇಲ್ಲಿ ಇಲ್ಲಿ ಹಿಂಗ್ ಹಿಂಗೆ ಉಳ್ಳಾಡ್ತವನೆ. ಈಗ ಗೊತ್ತಾಗ್ತೈತೆ ಎಷ್ಟು ಕಷ್ಟ ಮಗುನ ಸಂಭಾಳ್ಸೋದು ಅಂದ್ಬಿಟ್ಟು. ಒಳ್ಳೆ ಸಕ್ಕದ ನಿದ್ದೆ ಹೊಡಿತಾನೆ ಇವನಾಗ್ಲೇ. ನಾನು ಈ ಪಾಪುನೆಲ್ಲ, ಈ ಪಾಪು ನೋಡ್ಕೋತಿದ್ರೆ ನಮ್ಮ ಅಪ್ಪ ಈ ಕಡೆ ಇರೋ ಪಾಪುನೆಲ್ಲ ನೋಡ್ಕೋತಾರ ನೋಡಿ. ಅಪ್ಪ ನೋಡ್ಕೊಳಪ್ಪ ಐಕ್ಲುನಾ.
ನಿನಗೆ ಎಷ್ಟಿರ್ಬೇಕು ಮಕ್ಕಳು?
ನನಗೆ ಇಷ್ಟಂತೆ ಐದು ಯಪ್ಪೋ.
ಅವ್ರ ಕೈ ಕೊಡ್ತೀನಿ.
ಗೈಸ್ ಕಾರ್ನ ಪಾರ್ಕ್ ಮಾಡ್ಬಿಟ್ಟು ಇವಾಗ ಎಲ್ರು ನಮ್ ಜೊತೆ ಜಾಯ್ನ್ ಆಗಿದ್ದಾರೆ. ನಡ್ಕೊಂಡು ಹೋಗ್ತಾ ಇದೀವಿ ಜಾತ್ರೆಗೆ. ಚಲೋ.
有人。
ಖುಷಿ ಖುಷಿ ನೋಡಲೆ ಗೈಸ್. ಫಸ್ಟ್ ಟೈಮು ನಾವೆಲ್ಲ ಒಟ್ಟಿಗೆನೆ ಜಾತ್ರೆ ಹೋಗ್ತಾ ಇರೋದು, ಅಮ್ಮ ಅವರ ಫ್ಯಾಮಿಲಿ ಜೊತೆ ಒಟ್ಟಿಗೆ ಜಾತ್ರೆ ಹೋಗ್ತಾ ಇರೋದು, ಅದಕ್ಕೆ ಖುಷಿ ಅಲ್ಲ. ಈ ಅದೇನೋ ಸಾಂಗ್ ಐತಲ್ಲ, ಏನ್ ಅದೇನು, ಅದೇ ರಾಜ್ಕುಮಾರ್ ಅವ್ರದ್ದು ಸಾಂಗ್ ಐತಲ್ಲ, ಏನೇನೋ ಕಂಡ ಮೇಲೆ
ಹಿಂಗ್ ತೋರ್ಸ್ ತರ್ಬೇಕಿತ್ತು ನನ್ಗೆ ಅದು. ಏನು ನಮ್ಮೂರ ನಮ್ಗೆ ಮೇಲು.
ಹಂಗೆ. ಆಹಾ ಎಂತ ಸ್ಟೈಲು, ಆಹಾ ಎಂತ ಸ್ಟೈಲು. ಜಾತ್ರೆಯಲ್ಲಿ ಯಾರಾದ್ರೂ ಹೀಲ್ಸ್ ಹಾಕ್ತಾರ? ಅಲ್ಲಿ ಎಷ್ಟು ಬಿದೋಗ್ತೆ ಗೊತ್ತಾ?
ಅದು ಇಲ್ಲ ಅಂತ ಇದು ಒಂದೇ ತಂದಿದ್ದೀನಿ.
ಅಲ್ಲಿ ನಡೆಯೋ ಸ್ಟೈಲ್ ನೋಡಿ ಗೈಸ್, ಹಂಗೆ
ಬರೀ ಕಾಲಲ್ಲಿ ನಡೆಯ ಬದಲು
ಅದು ಹಿಂಗೆ ಹಿಂಗ್ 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 ಕುಣ್ಕೋತವ್ರ ಹಿಂಗೆ.
ಸ್ವಲ್ಪ ನಡೆಯೋದಿರವ ಕಷ್ಟ.
ಜಾತ್ರೆ ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದೀವಿ. ದೇವಸ್ಥಾನ ಇನ್ನು ಮುಂದೆ ಇದೆಯಾ? ಏನ್ರಿ ಮ್ಯಾಮ್, ಫುಲ್ ಜೋರಾ ಹಬ್ಬ?
ಜೋರು ನೋಡು ನೋಡು,
ನೋಡ್ತಾನೆ ಇದ್ದೇನೆ, ಅದಕ್ಕೆ ಕೇಳ್ತಾನೆ ಇರೋದು.
ಜೋರಲ್ವ ನಮ್ಮೂರಲ್ಲಿ?
ಜೋರೈತಾ ಜಾನು?
ಹ್ಞೂ ಹೇಳು.
ಜೋರೈತಾ ಹಬ್ಬ? ಇಲ್ಲ ಇಲ್ಲ. ಓ, ಏನ್ ಬೈತಾ ಇದ್ದೀರಾ? ಗೈಸ್, ಇಲ್ಲಿ ನೋಡಿ, ಇದ್ ಕೊಟ್ಟವ್ರು ನಮ್ಮಮ್ಮ. ಇವಾಗ ಇದನ್ನ ಅದ್ರಲ್ಲಿ ಕೆಂಡದೊಳಗೆ ಹಾಕ್ಬೇಕಂತೆ ಅಲ್ಲಿ.
ಅದ್ರೊಳಗೆ ಹಂಗೆ ಹಾಕ್ಬಿಟ್ಟು ಬಮ್ಮ.
ಓ, ಆಗ್ತಾ ಆಗ್ತಾ ಏನಾಗ್ತೋ. ಹಾಕ್ ಹಾಕ್, ಎಸಿ ಎಸಿ ಹಿಂಗೆಸಿ. ಹಾ, ಅದು ಹಾಯ್ ಹೇಳಿ. Hi hi hi, thank you, thank you. ಅವರು ನಿಮ್ಮ ಫ್ರೆಂಡ್ ಮೋನಿಕಾಗೆ thank you ಅಂತ ಹೇಳ್ಬಿಡಿ, ಓಕೆನಾ? Bye. Oh, thank you, thank you. ಹ್ಞೂ, ವ್ಲಾಗಲ್ಲಿ ಇರ್ತೀರಾ?
ಸಿದ್ಧಾರ್ಥ ನಗರದಲ್ಲಿ.
ಹೌದಾ? ಹಾಯ್ ಹೇಳಿ ನಮ್ಮ ವ್ಲಾಗಿಗೊಂದು. Hi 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 hi, thank.
ನಮ್ಮ ಮನೆಯವ್ರ ಫ್ರೆಂಡು ಅವ್ರ ತರ ನಿಮ್ ತರಾನೇ ಇದಾರೆ, ಅದಕ್ಕೆ ನಾವು ಅವ್ರ ತರಾನೇ ಇದಾರಲ್ಲ ಅಂತ ಹೇಳ್ತಾ ಇರ್ತೀವಿ. ಸೇಮ್ ಅದೇ ತರ ಇದ್ದೀರಾ. ಅವರೆಲ್ಲ ಹೊರಗಡೆ ಅವರಲ್ಲ. ಒಂದ್ ಸೆಲ್ಫಿ ಕೊಡಿ
ಬನ್ನಿ ಬನ್ನಿ. ಅಯ್ಯೋ,
ಬನ್ನಿ.
thank you, thank you. ಅಯ್ಯೋ, ಬನ್ನಿ ಬನ್ನಿ.
ಯಾಕೆಂದ್ರೆ ನಾವು ಯಾವಾಗ್ಲೂ ನೋಡ್ತಾ ಇರ್ತೀವಿ, ಸಂಜೆ ಈವ್ನಿಂಗ್ ಟೈಮ್ ಅಂತೂ ನೋಡ್ತಾನೆ ಇರ್ತೀವಿ.
ಕೇಳಿ ಖುಷಿ ಆಯ್ತು. ಈ ಕಡೆಯಿಂದ ತೆಗಿಬೇಕನ್ಸುತ್ತೆ ನೋಡಿ.
ಆಪೋಸಿಟ್
ಬಾಬಾ ಬ್ಲೂ ನನ್ ಮಗಳು ಇವಳು,
ಹೌದಾ? ಅಲ್ಲ,
ಇವಳೇ ನೋಡೋದು ಜಾಸ್ತಿ ನೋಡ್ತಿರ್ತಾಳೆ.
Thank you, thank you.
ಅಲ್ಲೇ ಸರ್ಕಲ್ ಅಲ್ಲಿ ನೋಡೋದು ನಿಮ್ನ,
ಇವಳು ಇವಳು
ಹಾ, ಓಕೆ.
ಅಲ್ಲಿ ಹಾಸ್ಪಿಟ್ಲ್ ಎದುರುಗಡೆ ನಿಮ್ಮ ಅಮ್ಮನ್ನ. ಆಮೇಲೆ ಅಲ್ಲಿ ಟ್ರಾಫಿಕ್ ಅಲ್ಲಿ ನಿಲ್ಸಕ್ಕಾಗಲ್ಲ ಅಂತ ತಿರ್ಗಿ ಬಂದ್ ನೀವು ನೋಡ್ರಿ ಇಲ್ಲಿ.
ಆಂಟಿ ಬೇ ಬಾ.
Thank you, thank you uncle, thank you.
ಅವ್ರ ಪೊಲೀಸವರು.
ಖುಷಿ ಆಯ್ತು. ಹೌದಾ?
ಹೌದು.
ಅಯ್ಯೋ, ಆದ್ರೂ ಪೊಲೀಸ್ ಅಂದ ಒಂದ್ ಸ್ವಲ್ಪ ಇದು.
ಏನಿಲ್ಲ.
Thank you,
ನಿಂತ್ಕೊಳ್ರಿ. ನಾನು ನೀವು ಡ್ಯಾಡಿನ ನಿಮ್ ಫ್ರೆಂಡ್ ತರ ಅಂತ ಹೇಳಿದ್ದು.
thank you uncle, thank you. ಖುಷಿ ಆಯ್ತು, ಖುಷಿ ಆಯ್ತು ಆಂಟಿ, thank you ಆಂಟಿ.
ಎಲ್ಲಿ ಅಮ್ಮ?
ಅಮ್ಮ ಇಲ್ಲೇ ಇದ್ದಾರೆ ನೋಡಿ ಅಮ್ಮ. Thank you bro, thank you. ಖುಷಿ ಆಯ್ತು ಮಾತಾಡ್ಸಿಕ್ಕೆ. Thank you, thank you, thank you, thank you, thank you. Hi bro, thank you, thank you bro, ಖುಷಿ ಆಯ್ತು.
ಹಿಂಗೆ ಇಂಪ್ರೂವ್ ಆಗ್ರಿ, ಇನ್ನೂ ಇಂಪ್ರೂವ್ ಆಗ್ಬೇಕು.
ನಿಮ್ಮ ಆಶೀರ್ವಾದ ಹೀಗೆ ಇರಲಿ.
ಆಯ್ತು ಆಯ್ತು ಆಯ್ತು.
Thank you, thank you aunty. Hi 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 hi, thank you, thank you.
ಅವ್ರೇನೋ ಸೋತ್ಬಿಟ್ಟೆ ಅಂತ ಅಳ್ತಾ
Hi, ಚೆನ್ನಾಗಿದ್ದೀರಾ? ಸೂಪರ್, ನಾನು ಸೂಪರ್. ಬಾಯ್ ಬಾಯ್, ಹುಷಾರು.
Bye
Thank you, thank you, thank you. Bye bye, ಹುಷಾರು, ಬಾಯ್.
ಬಾಯ್ ಬಾಯ್.
ಇದ್ರದ್ದು ಆಗಿರುತ್ತೆ. ಖಂಡಿತ ಖಂಡಿತ ಸರ್. ಇವಮ್ಮ ಇಡೀ ಪ್ಯಾಕೆ ತಗೊಂಡ್ಬಿಟ್ಟಿದ್ಯಾ? Thank you, thank you, ಖುಷಿ ಆಯ್ತು. Thank you uncle, thank you, ಹುಷಾರು.
ನನ್ ಮಗ ಕಂಡಿಡ್ದ.
ಖಂಡಿತ ಖಂಡಿತ ಇರೋದು. ಬಾಯ್ ಬಾಯ್. ಹಾಯ್ ಬ್ರೋ, ಹಾಯ್, ಆರಾಮ? ಹಾಯ್ ಹೇಳಿ bro, hi hi hi, super super. ಇದೆ ಬ್ಲಾಗಲ್ಲಿ ಇದೆ. Thank you, thank you. Hi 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 hi, ಆರಾಮ? ನಾನು super bro. Hi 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 hi, ಹುಷಾರು ಬ್ರೋ. ಅಣ್ಣ ನೀವು ಹೇಳ್ತಿದ್ರಾ? ಹಾಯ್ ಅಣ್ಣ, ಹಾಯ್ ಬ್ರೋ, ಹಾಯ್, ಆರಾಮ? ಸೂಪರ್ ಬ್ರೋ, ಬ್ಲಾಗಲ್ಲಿ ಇರ್ತೀರಾ bro. Thank you, thank you, ಖುಷಿ ಆಯ್ತು. ಬಾಯ್ ಬ್ರೋ, ಸಿಗೋಣ. ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದ್ರ ಅಣ್ಣ? ಓಕೆ ಅಣ್ಣ, ಹುಷಾರು, ಹುಷಾರಾಗಿ ಓಡಾಡಿ. ಬಾಯ್ ಬಾಯ್.
ಅದನ್ನೇ.
ಗೈಸ್, ನಾವು ಹೊರಡ್ತಾ ಇದೀವಿ ಮನೆಗೆ ಇವಾಗ. ಕಾ ಪಾ ಕಾ ನಮ್ಮ ಅಕ್ಕ ಒಂದು ಏನು ಚಾನಲ್ ಓಪನ್ ಮಾಡೋರೆ.
ಅಲ್ಲ, ಇನ್ಸ್ಟಾಗ್ರಾಮ್.
ಹೌದಾ? ಅಯ್ಯೋ, ಅವ್ರು ಏನೋ ಹೇಳ್ತಾ ಇದ್ರು, ಅದಕ್ಕೋಸ್ಕರ ಬೇಜಾರಾಗ್ಬೇಡಿ, ಹೊಡಿಬೇಡಿ. ಆಯ್ತು, ನಾನ್ ಚಿಕ್ಕ ಹುಡುಗ. ಗೈಸ್, ನಮ್ಮ ಅಕ್ಕೊಂದೊಂದು ಚಾನಲ್ ಇದೆ, ಹೇಳ್ಬಿಟ್ಟು ನೀನು.
Shakku 4814 in Instagram.
ಅದು ಎಸ್ ಅಂತ ಬರೋದು, ಶಕ್ಕು ಅಲ್ಲ ಸಕ್ಕು.
SHAKKU, Shakku 4814 Instagram ಅಲ್ಲಿ ಚಾನಲ್ ಇನ್ನ.
ಹೌದಾ? Thank you, thank you guys. ನನಗೆ ಸಪೋರ್ಟ್ ಮಾಡ್ದಂಗೆ ನಮ್ಮ ಅಕ್ಕಂಗೆ ಸಪೋರ್ಟ್ ಮಾಡಿ. ಕೇಳಿಸ್ಕೊಳ್ಳಿ, ಅವರು ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ನಾನು ಇವಾಗ ಮನೆಗೆ ಹೊರಡ್ತೇನೆ, ಅದಕ್ಕೆ ಹುಷಾರು.
ನಾನು ಇವಾಗ ಬೆಳೀತಾ ಇದ್ದೀನಿ. Please support me guys, follow my page.
Yes, thank you. ಪಕ್ಕ ಪಕ್ಕ. ಮನೇಲಿ ಸೈಲೆಂಟ್ ಏರಿಯಾ ಇದ್ದಾಗ ಹೇಳಿಲ್ಲ, ಇವಾಗ ಹೇಳ್ತಾ ಇರೋದು.
ನೆನ್ಪಿಗೆ ಬರ್ಲಿಲ್ಲ.
ಓಕೆ.
ಸುದಿ ಸಿಕ್ಕಿದೆ ಅನ್ನೋ ಖುಷಿಗೆ ನೆನ್ಪಿಗೆ ಬರ್ಲಿಲ್ಲ. ಸುದಿ.
ಹೊರಡ್ತಾ ಇದ್ದಾನೆ. ಮನೇಲಿ ಇರ್ತೀಯ, ಹೋಗ್ತೀಯಾ?
ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ.
ಹಾ, okay okay, bye bye bye
Bye bye bye bye Kichcha Sudeep, bye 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 ಇತ್ತು ಬಾಯ್.
bye.
ನಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೊಳಮ್ಮ. ಗೈಸ್ ಇಲ್ಲಿ ನೋಡಿ ಇನ್ನೊಬ್ರು. ಹಾಯ್ ಹೇಳಿ. ಹಾಯ್. ನಾನ್ ನೋಡ್ದೆ ಅವರು ಸ್ನ್ಯಾಪ್ ಅಲ್ಲಿ ಹಿಡಿತಾ ಇದ್ರು ನಿಮ್ ಫ್ರೆಂಡು. ನಮ್ ತರನೇ ವ್ಲಾಗರ್ ಅನ್ಕೊಂಡೆ. ಯಾರೋ ಸ್ನ್ಯಾಪರು? ಹಾಯ್. ವೈಫಾ? ಅಯ್ಯೋ, ಮದ್ವೆ ಮಾಡಿಸ್ಬಿಟ್ರ ಆಗ್ಲೇ ನನ್ನ. ಹಾ, ಏ ಏನ್ ಸುಳ್ಳ, ನಾನು ಯಾವ ಮದ್ವೆ? Thank you thank you thank you thank you. ಅದನ್ನೇ ಹೇಳ್ತಿದ್ದೆ ನಾನು ನಿಮ್ಗೆ. Thank you thank you.
ವಿಡಿಯೋಗೆ ಏನಾದ್ರು ಲೈಕ್ಸ್ ಶೇರ್ಸ್ ಬಂದ್ರೆ ನಮ್ಗೆ ಆಫ್ ಅಮೌಂಟ್ ಕೊಡ್ಬೇಕು. ಆಯ್ತು ಆಯ್ತು.
ಹೌದೌದು ಹೌದು. ಹಾಯ್ ಹಾಯ್, ಚೆನ್ನಾಗಿದ್ದೀರಾ? Super super, thank you. ಖುಷಿ ಆಯ್ತು. ಹೌದಾ, thank you thank you, ಖುಷಿ ಆಯ್ತು. ಸಿಗೋಣ, ಓಕೆನಾ? Thank you. ಹಾ, ಮರ್ತೋಗ್ಬಿಟ್ರಾ?
Vlogger guys.
Vlogger, snap vlogger with normal, sorry, YouTube vlogger.
Okay okay, half payment ಕೊಡ್ತಾರೆ, ಅಕಸ್ಮಾತ್ ಕೊಟ್ಟಿಲ್ಲ ಅಂದ್ರೆ ಈ ವಿಡಿಯೋನೇ ಸಾಕ್ಷಿ guys.
Thank you thank you. Cut ಮಾಡ್ಕೊಂಡ್ಬಿಟ್ರು guys. ನಾನು ಇಲ್ಲೈತೆ ಇಲ್ಲೈತೆ ನಂದೈತೆ. Bye bye bye.
Welcome back to our YouTube channel.
Super super, thank you, nice to meet you. Bye bye snap vlogger. ಆ ತರ ಇರ್ಬೇಕು ಆಕ್ಟಿವ್ ಆಗಿರೋ ಹುಡುಗಿರು. ಅಲ್ಲ, ಎಲ್ಲರೂ ಆಕ್ಟಿವ್ ಅವರೇ, ಬಟ್ ನೆಕ್ಸ್ಟ್ ಲೆವೆಲ್ ಇತ್ತು ಆ ಹುಡುಗಿ ಜೊತೆ ಮಾತಾಡಿದ್ದು. ಗೈಸ್ ಇಲ್ಲೊಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಹಾಯ್ ಹೇಳಿ, ಹಾಯ್ ಹೇಳಿ. ಗೈಸ್ ಇವ್ರಿಗೆ ಆರ್ ಬೆರಳಿದೆ. ಪಾಪ ಇಲ್ಲಿ ನೋಡು ಪಾಪ, ಇಲ್ಲಿ ಆರ್ ಬೆರಳು. ಅದೃಷ್ಟ. Thank you bro, thank you. Hi. ಅಯ್ಯೋ, thank you thank you thank you. ನೋಡ್ತಾ thank you uncle, ಖುಷಿ ಆಯ್ತು. ನೋಡ್ತಾ ಇರ್ಲಿ ಯಾವಾಗ ಅವಾಗ ಚೆನ್ನಾಗಿ ಓದು, ಓಕೆನಾ? ಹುಷಾರು, ಬಾಯ್ ಬಾಯ್. ಚಿರಂತ್ ಬಂದಿಲ್ಲ, ಅವ್ನ ಮನೇಲಿ ಅವನೇ. 8 standard. Bye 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 bro, bye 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 bye. ನಡ್ರಿ, ಹೆದರ್ಕೋಬೇಡ್ರಿ. ಏನೇ ಅವ್ರ ಕರ್ತವ್ಯ ಅವ್ರು ಮಾಡ್ತಿರ್ತಾರೆ. ಜನ ಜಾಸ್ತಿ ಇರೋದಕ್ಕೆ ಮುಂದೆ ಕಳಿಸ್ತವ್ರೆ. ನಾವ್ ಅಮ್ಮ ಹೆದರ್ಕೋತಾರೆ, ಬರೋ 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 ಅಂತ. ಅವ್ರ ಕರ್ತವ್ಯ ಅವ್ರು ಮಾಡ್ತಿರ್ತಾರೆ, ಬಾ. ಅವ್ರು ಹೋಗ್ತಿರ್ತಾರೆ ಬಾ, ಅದೇನ್ ತೊಂದ್ರೆ ಇಲ್ಲ. ಅಯ್ಯೋ, thank you thank you ಪುಟ್ಟ, ಹುಷಾರು, ಕಳ್ದೋಗ್ಬಿಡ್ತ್ಯಾ, ಹುಷಾರು. Thank you thank you bro, thank you. Bye bye. Hi hi hi. ಹುಷಾರು, bye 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 ಮಗ, ಬಾಯ್ ಬಾಯ್, ಬೇಜಾರಾಗ್ಬೇಡ. Thank you thank you, ಹುಷಾರು, bye bye. Thank you thank you thank you. ಹಾ ಹೋಗ, ಆಯ್ತು ಕಣವ. ಭೂಮಿಗೆ ಬೇಲಿ ಕಟ್ಟು.
ಗೈಸ್, ಇವರಿಗೆ ನನ್ನ ನಂಬರ್ ಬೇಡ ಬಿಡಿ, ಇವ್ರಿಗೆ ಹೆಂಗೋ ಒಟ್ನಲ್ಲಿ ಸಿಕ್ಕೈತೆ. ಒಟ್ನಲ್ಲಿ ನನ್ನ ಪ್ರಯತ್ನ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಬಂದು ಮಾತಾಡ್ಸಿದ್ರು. ಖುಷಿ ಆಯ್ತು, ಖುಷಿ ಆಯ್ತು. Thank you, thank you bro, ಖುಷಿ ಆಯ್ತು. ಓಕೆನಾ? ಹಾಯ್ ಹೇಳಿ. <laughs> Bye bro, bye bye bye. Guys, ಅವರು ಅಲ್ಲಿಂದ ಬಂದ್ರು ಹುಡ್ಕೊಂಡು, ನಾನು ಕಾಯ್ತಿದ್ದೆ. ಹಾಯ್, ಚೆನ್ನಾಗಿದ್ದೀರಾ? ಹಾಯ್ ಹಾಯ್ ಹೇಳು. Hi hi. Super guys, ಅವರು ನನ್ನ ವಿಡಿಯೋನ ಡೌನ್ಲೋಡ್ ಮಾಡಿ ಮಾಡಿ ಮಾಡ್ಕೊಂಡು ಮಾಡ್ಕೊಂಡು ನೋಡ್ತಾರಂತೆ. ಏನ್ ಹೆಸರು? ಇಂಚರ ಅಂತ. Super super, thank you, thank you. ಹಾ, ಸೇಮ್ ಸೇಮ್ ಐಟಲ್ಲ, ನಮ್ಮ ಚೋಟ ಮರಿ ಇಟ್ಟಿದ್ದಂಗೆ ಇದೆ. Thank you, ಹುಷಾರು, ಓಕೆನಾ? Take care, bye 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 bye. ಚಲೋ ಗೈಸ್, ಚಲೋ ಗೈಸ್. ಅಲ್ಲಿ ನೋಡಿ ಗೈಸ್, ಅಂಬಾಸಿಡರ್ ಕಾರು. ಅಯ್ಯೋ, ನಾನು ಆ ಕಾರೇ ತಗೋಬೇಕಂತ ಇರೋದು ಫಸ್ಟು.
ಈಗ ಬರಲ್ಲ ಬಿಡು, ಈಗ ಸಿಗಲ್ಲ.
ಸಿ ಏ ಇಲ್ಲ, ಯಾರಾದ್ರೂ ಕೊಡೋರು ಇರ್ತಾರೆ ಪಾಪ, ಅವ್ರ ಹತ್ರ ಇಸ್ಕೋಬೇಕು. ಅದ್ ನೋಡಿ ಎಷ್ಟ್ ಚೆನ್ನಾಗಿರುತ್ತೆ.
ಸಿಗ್ತದೆ ಈಗ, ಸಿಗುತ್ತೆ ಸಿಗುತ್ತೆ.
ಎಲ್ಲ ಯಾವ್ದಾದ್ರು ಕಾಲೇಜಲ್ಲಿ ಇನ್ವಿಟೇಷನ್ ಕೊಟ್ರೆ ಆ ಕಾರಲ್ಲಿ ಹೋಗ್ತಿದ್ರೆ ಸಖತ್ತಾಗಿರುತ್ತೆ ಗೊತ್ತಾ?
ಹೌದೌದೌದು, ಅಂಬಾಸಡರ್.
ಎಷ್ಟು ಗೈಸ್, ಮನೆಗೆ ಬಂದು ನಮ್ ದೀಕ್ಷ ಜೊತೆ ಆಟ ಆಡ್ತಾ ಇದ್ದೀನಿ. ಲೋ, ಇದು ಎಂತ ಐತಿ ಇದೆಲ್ಲ ಹೆಂಗ್ ಮಾಡ್ಕೊಂಡವನೆ. ದೀಕ್ಷ ಜೊತೆ ಇದನ್ನ ಆಟ ಆಡ್ತಾ ಇದೀನಿ ಮನೆಗೆ ಬಂದು. ಇವಾಗ ಹೊರಡ್ಬೇಕು, ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬೆಂಗಳೂರಿಗೆ ಹೊರಡ್ಬೇಕು ನಾನು ಕೂಡ. ನಾನು ಮತ್ತೆ ಅಪ್ಪ ಇಬ್ಬರು ಹೋಗ್ತೀವಿ, ಅಮ್ಮ ಇಲ್ಲೇ ಇರ್ತಾರೆ, ನಾಳೆ ಬರ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬೆಂಗಳೂರಿಗೆ ಹೊಂಟೈತೀವಿ. ಸುಯ್ ಅಯ್ಯಯ್ಯ, ವಾ, ದುಡ್ಡು ಕೊಡ್ತಾರೆ ಗುರು, ದುಡ್ಡು ಕೊಡ್ತಾರೆ. ದೀಕ್ಷೆ ಅಲ್ಲೋಡಲ್ಲಿ
ಇವಾಗ ಹಚ್ಕೊತಾನ.
ಉಮೇಶಣ್ಣ, ಬಂದವರೆಲ್ಲ ಹಿಂಗ್ ಕೊಡ್ತಿದ್ರೆ. ಗೈಸ್, ಫೈನಲಿ ಹೊರಟಿದೀವಿ. ಬ್ಯಾಗ್ ತಗೊಂಡು ಡಿಕ್ಕಿಗೆ ಹಾಕ್ಬಿಟ್ರೆ ಮುಗೀತು ಕತೆ. ನಮ್ಮ ಅವ್ವಾಕಿನ ಜೊತೆಲಿ ಬರಕತ್ತಾಳ ನಮ್ಮ ಅವ್ವಾಕಿ. ಬಾಯ್ ಜಾನು, ಬಾಯ್. ಹೇ ದೀಕ್ಷು, ದೀಕ್ಷು ಕೊಡ್ಲಾ? ಅಯ್ಯ, 50 ರೂಪಾಯಿ ಕೊಡ ಇಲ್ಲಿ. ಏ ಕೊಡ ಇಲ್ಲಿ. ಅಯ್ಯ, 50 ರೂಪಾಯಿ ಕೊಡ. ಅಯ್ಯ ಕೊಡ ಇಲ್ಲಿ. ಅಯ್ಯ ನಂದು ಕಣ. ಹಾ ಸರಿ ಸರಿ, ತಗೋ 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 ತಗೋ.
ಆಯ್ತು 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 ಆಯ್ತು.
ಗೃಹ ಪ್ರವೇಶ ಬರ್ತೀವಿ.
ಬಾಯ್ ಬಾಯ್ ಸಕ್ಕೋಕ, ಬಾಯ್ ಬಾಯ್ ದೊಡಮ್ಮ, ಬಾಯ್ ದೊಡಪ್ಪ, ಬಾಯ್.
ಬಾಯ್ ಬಾಯ್.
ಬಾಯ್.
ಪ್ಯಾಂಟ್ ಇದ್ದೀರಾ? ಆದ್ರೆ
ಆದ್ರೆ ನಿನ್ನ ಪರ್ಸನಲ್ ನಂಬರ್ ಕೊಡಪ್ಪ ನನ್ಗೆ.
ಓ ಸಕ್ಕು ಹಾಕದ್ರನ ಐತೆ, ಅಲ್ಲೇ ಐತೆ.
ಹೌದಾ?
ನಾನೇನೋ ದೊಡ್ಡ ಕೇಳ್ತಾರ, ನಾವು ನಂಬರ್ ಕೇಳ್ತಿದ್ರ. Bye baby, bye bro, bye. ನೋಡೋಣ, ನಮಗ್ ಬ್ರೋ ಅಂದ ಅಭ್ಯಾಸಪ್ಪ.
ಆಯ್ತು ಪಾಪಿ.
ಬಾಯ್ ಬಾಯ್ ಬಾಯ್. ಏನ್ ನಮ್ಮವ್ವ VIP. ಅಯ್ಯೋ, ಇಷ್ಟೊಂದ್ ಜನ ಕಳ್ಸ್ಕೊಡಕ್ ನಿಂತಾರ ನೋಡಿ.
ಹಾ, 10:30 ಆಯ್ತು ಅಮ್ಮ, ಹೊರಡ್ಬೇಕು. 10:30 ಆಯ್ತು ಅಮ್ಮ, 10:30 ಆಯ್ತು, ಹೊರಡ್ಬೇಕು. ಹಾ, 10:30.
10:30. Early to go, early to sleep.
Swag से करेंगे सबका स्वागत।
Wow, bye uncle, bye bye uncle, bye
ಹಾ, ಓಕೆ, ಆಯ್ತು, ಬರ್ಲಾ? ನಿಮ್ ಫ್ಯಾನ್ ತಗೊಳ.
ಕಣ್ಣೆ ತಗೊಳ್ಬಿಟ್ಟದ ನನ್ಗ ಭೈರಪ್ಪ. ಇಲ್ಲ, ತುಂಬಾ ನನ್ಗ ತುಂಬಾ
ಅಣ್ಣ ಬರ್ತೀರಾ? ಬತ್ತೀಯಪ್ಪ.
bye bye aunty.
Follower.
ಹಳೆಯ ನಿಮ್ಮ ಚಡ್ಡಿ ಇವರ.
ಸರಿ ಸರಿ.
ನೀ ಮತ್ತೆ ಬಂದ, ಮತ್ತೆ ಬಂದ ನೀನು? ಬರ ಬಾ, ಇಲ್ಲಿ ಕುತ್ಕೋ ಬಾ.
ಹಿಂಗೆ ರೈಟ್ ಹೊಡ್ಕೊಂಡು ಹೋಗೋಣ.
ಬೇಡ ನಡಿ.
ಗೈಸ್ ಇವತ್ ನಮ್ಮ ಅಮ್ಮಂಗೆ ಹಾಲ್ ಕುಡ್ದಷ್ಟು ಸಂತೋಷ ಆಗಿರುತ್ತೆ.
ಹೋಗ್ಬೇಕಲ್ಲ, ಹಿಂಗೆ ಹೋಗ್ಬಿಟ್ಟು ರೈಟ್ಗೆ ಅಲ್ಲಿ.
ಮತ್ತೆ ಫುಲ್ಲು ಖುಷಿ ಖುಷಿಯಿಂದ ಹಬ್ಬ ಸೆಲೆಬ್ರೇಟ್ ಮಾಡಿ ಸಂಪೂರ್ಣವಾಗಿ ಫುಲ್ ಖುಷಿಯಾಗಿ ಎಷ್ಟೋ ವರ್ಷ ಆದ್ಮೇಲೆ ಮಾಡ್ತೈತೆ ಮಾಡೋರೆ.
ಹಬ್ಬ ಮಾಡ್ಯಾರೆ. ಇವರೆಲ್ಲ ಹಿಂಗ್ ಬರ್ತಾವ್ರೆ.
ಅದ್ನ ಮುಖದಲ್ಲಿ ನೋಡಿ, ಹಂಗೆ ಹಂಗೆ ಮುಖದಲ್ಲಿ ನಗುವಿನ ಕಲೆ ನೋಡಿ, ನಗುವಿನ ಕಲೆ.
ಅವ್ರ ಹಂಗ ಓದ್ತಾರೆ.
ಟೈಮು 12:19. ಒಳ್ಳೆ ನಿದ್ದೆ ಬಂದಿತ್ತು, ಹೆವಿ ಟಯರ್ಡ್ ತರ ಅನ್ಸ್ಬಿಟ್ಟಿತ್ತಲ್ಲ. ನಾನಂತೂ ಒಳ್ಳೆ ನಿದ್ದೆ ಮಾಡಿದೆ. ನಮ್ಮಮ್ಮ ಒಳ್ಳೆ ಆನೆ ಬಾಯಿ ಬಿಟ್ಟಂಗ್ ಬಿಡ್ತಿತ್ತು ಇವಾಗ. ಈಗ ತಾನೇ ಮತ್ತೆ ಬಿಡ್ತು ಆನೆ ಬಾಯಿ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಮನೆ ರೀಚ್ ಆಗ್ತೀವಿ ಗೈಸ್. ಅಂತೂ ಇಂತೂ ಈ ಒಂದು ನೆಕ್ಸ್ಟ್ ಲೆವೆಲ್ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋ ಸಮಯ. ಸೊ ಅಮ್ಮ ಊರನ್ನ ತೋರಿಸಿ ತೋರಿಸಿ ಅಂತಿದ್ರಿ. ಫೈನಲಿ ಇವತ್ತು ಎಲ್ಲ ಕಂಪ್ಲೀಟಾಗಿ ಅಮ್ಮ ಊರಲ್ಲಿ ಇನ್ನೂ ಸ್ವಲ್ಪ ಜನ ಮಿಸ್ ಆಗಿದ್ರು. ಅವರೆಲ್ಲ ಹಬ್ಬ ಅಲ್ವಾ, ಹಬ್ಬದಲ್ಲಿ ಓಡಾಡ್ತಿದ್ರು. ಕೆಲವ್ರು ಮಿಸ್ ಇದ್ರು, ಕೆಲವರು ಫುಲ್ಲು ಮನೇಲೇ ಇದ್ರಲ್ಲ, ಅವರೆಲ್ಲರೂ ಕ್ಯಾಪ್ಚರ್ ಮಾಡಿದ್ದೀವಿ. ಆ್ಯಂಡ್ ಹೆವಿ ಖುಷಿ ಆಯಿತು. ಆ್ಯಂಡ್ ಆ ಜಾತ್ರೆಯಲ್ಲಿ ಎಷ್ಟು ಜನ ಐಡೆಂಟಿಫೈ ಮಾಡಿದ್ರು, ಎಷ್ಟು ಜನ ಮಾತಾಡ್ಸಿದ್ರು. ಮೈ ಗಾಡ್, ನನಗೆ ಎಷ್ಟು ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತಂದ್ರೆ ಹೆವಿ ಖುಷಿ ಆಗ್ಬಿಡ್ತು. ಅಷ್ಟು ಜನದಲ್ಲಿ ಎಷ್ಟೊಂದು ಜನ ಬಂದು ಮಾತಾಡ್ತಿದ್ರು. ಅದರಲ್ಲಿ ಕೆಲವ್ರು ಆಂಟಿ ಬಂದ್ಬಿಟ್ಟು ನಿಮ್ಮ ಬ್ಲಾಗ್ಗೋಸ್ಕರ ಕಾಯ್ತಿದ್ವಿ, ಆಮೇಲೆ ನಿಮ್ಮ ಬ್ಲಾಗ್ ಸಖತ್ತಾಗಿ ಬರುತ್ತೆ. ಆಮೇಲೆ ಇನ್ನೂ ಚಿಕ್ಕ ಪುಟಾಣಿಗಳು ಮಕ್ಕಳೆಲ್ಲ ಬಂದರು. ಲೈಕ್ ಅದೊಂಥರ ಪ್ರೌಡ್ ಮೂಮೆಂಟ್ ಫೀಲ್, ಸಿಕ್ಕಾಪಟ್ಟೆದ್ದು ಹೆವಿ. ಅದೇನೋ ಒಂಥರ ಒಳಗಡೆ ಸಿಕ್ಕಾಪಟ್ಟೆ ಫೀಲ್ ಆಯಿತು. ನಾನು ನಿಮ್ಗೊಂದು DP ತೋರಿಸ್ತಿರ್ತೀನಿ ಯಾವಾಗಲೂ. ವೆಯ್ಟ್, ನಾನು ನಿಮ್ಗೆ DP ತೋರಿಸ್ತೀನಿ ನೋಡಿ. ಇದು ಈ DP ಇದೆಯಲ್ಲ, ಒನ್ ಡೇ ಈ DP ನೆನ್ಪಿಟ್ಕೋಬೇಕು, ನೆನ್ಪಿಟ್ಕೊಂಡಿರ್ಬೇಕು ನೀವು ಕೂಡ. ಒನ್ ಡೇ ಅದನ್ನು ಮಾಡೋರ್ಗು, ಅದನ್ನು ಸಾಧಿಸೋರ್ಗು ಅಥವಾ ಅದನ್ನು ಪ್ರೀತಿ ಗಳಿಸೋರ್ಗು ಯಾವತ್ತೂ ಬಿಡಲ್ಲ. ಇವಾಗ ಟೈಮ್ 12 ಗಂಟೆ ಆಗುತ್ತೆ, ನಿದ್ದೆ ಮಾಡೋ ಟೈಮ್, ಅದಕ್ಕೋಸ್ಕರ ಮೆಲ್ಲಕ್ಕೆ ಮಾತಾಡ್ತಾ ಇದೀನಿ. ಸೊ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡ್ಕೊಂಡು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಿಗುವಂತ ಹೇಳ್ತಾ ಅಲ್ಲಿವರೆಗೂ take care, keep supporting, love you all, much love, thanks for watching, keep supporting. ಇದೇ ರೀತಿ ಇದೇ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲಿರಲಿ. ದೊಡ್ಡವ್ರು ಹಂಗೆ ಆಶೀರ್ವಾದ ಹಿಂಗೆ ಕೊಡ್ತಾ ಇರಿ, ಇನ್ನು ಹೆಚ್ಚು ಚೆನ್ನಾಗಿ ಬೆಳ್ಕೊಂಡು ಹೋಗ್ತಾ ಇರ್ತೀನಿ ನಿಮ್ಮ ಆಶೀರ್ವಾದ ಇದ್ರೆ. Super crazy, next level. ಆ ಮೂಮೆಂಟ್ ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾರ್ಯಾರೆಲ್ಲ ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು ಆ್ಯಂಡ್ ತುಂಬ ಜನ ತುಂಬ ಚೆನ್ನಾಗಿ ಮಾತಾಡಿದ್ರು. ಸ್ನ್ಯಾಪ್ ವ್ಲಾಗರ್ ಸಖತ್ತಾಗಿ ಮಾತಾಡಿದ್ರು ಅವರು ಕೂಡ. ಆಮೇಲೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಎಲ್ಲರೂ ಮಾತಾಡಿದ್ರು. Next level, bye.